ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ರಥಸಪ್ತಮಿ ದಿನ ನಾವು ಸೂರ್ಯನಿಗೆ ಅರ್ಘ್ಯವನ್ನು ನೀಡುವುದರ ಮಹತ್ವವೇನು ಎಂಬುದರ ಒಂದು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಮಾಘ ಮಾಸದ 7ನೇ ದಿನದಂದು ಸೂರ್ಯದೇವನು ತನ್ನ 7 ಕುದುರೆಗಳನ್ನು ಏರಿ ಉತ್ತರದ ಪಥದತ್ತ ಪಯಣವನ್ನು ಸಾಗಿಸುತ್ತಾನೆ. ಹಾಗಾಗಿ ಇದನ್ನು ರಥಸಪ್ತಮಿ, ಮಾಘ ಸಪ್ತಮಿ ಅಂತ ನಾವು ಆಚರಣೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಜಗತ್ತಿಗೆ ಬೆಳಕನ್ನು ನೀಡುವವನು ಸೂರ್ಯ. ರಥಸಪ್ತಮಿಯಿಂದ ಪ್ರಕಾಶಮಾನವಾದಂಥ ಸೂರ್ಯನ ಬೆಳಕು ಬೀಳಲು ಪ್ರಾರಂಭವಾಗುತ್ತದೆ. ಸೂರ್ಯನ ಆರಾಧನೆಗೆ ಸೂರ್ಯನ ದಿನವಾದ ಆದಿತ್ಯವಾರ ಹಾಗೂ ರಥಸಪ್ತಮಿ ಶ್ರೇಷ್ಠವೆಂದು ಹೇಳಲಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ಸೂರ್ಯನಿಗೆ ಈ ದಿನವನ್ನು ಅರ್ಘ್ಯವನ್ನು ನೀಡುವಂಥದ್ದು ಬಹಳನೇ ಪ್ರಯೋಜನಕಾರಿ. ಜೊತೆಗೆ ಪ್ರತಿ ಭಾನುವಾರನೂ ಅಷ್ಟೇ ಸ್ನೇಹಿತರೆ, ಸೂರ್ಯನಿಗೆ ಅರ್ಘ್ಯವನ್ನು ನೀಡುವುದರಿಂದ ನಮ್ಮ ದೇಹದಲ್ಲಿ ಹೊಸ ಚೈತನ್ಯ ಅನ್ನೋದು ಮೂಡುತ್ತಾ ಹೋಗುತ್ತದೆ. ಜೊತೆಗೆ ಯಾವುದೇ ರೀತಿಯ ರೋಗ ರುಜಿನಗಳು ನಮಗೆ ಬರುವುದಿಲ್ಲ ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಸೂರ್ಯನ ಆರಾಧನೆಗೆ ಸೂರ್ಯನ ದಿನವಾದಂಥ ಆದಿತ್ಯವಾರ ಹಾಗೂ ರಥಸಪ್ತಮಿಯ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿನದಲ್ಲಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಸಪ್ತಮಿ ತಿಥಿಯಂದು ಸೂರ್ಯನನ್ನು ಪೂಜಿಸಿದರೆ 7 ಜನ್ಮದಲ್ಲಿ ಮಾಡಿದಂಥ ಪಾಪಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಆರೋಗ್ಯ, ಆಯಸ್ಸು, ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ ಸ್ನೇಹಿತರೆ. ಎಕ್ಕದ ಎಲೆಯ ಸ್ನಾನಕ್ಕೆ ತುಂಬಾನೇ ಮಹತ್ವವನ್ನು ನಾವು ಕೊಡ್ತೀವಿ. ಸೂರ್ಯದೇವನು ಆರೋಗ್ಯದಾಯಿ, ಯಾಕಂದ್ರೆ ರೋಗಾಣುಗಳನ್ನ ನಾಶಪಡಿಸುವ ಶಕ್ತಿ ಸೂರ್ಯನ ಕಿರಣಗಳಿದೆ ಅಂತ ಹೇಳ್ತಾರೆ. ಆದ್ರಿಂದ ಬೆಳಗಿನ ಸೂರ್ಯನ ಕಿರಣಗಳಿಗೆ ನಾವು ಮೈಯನ್ನ ಒಡ್ಡುವುದು ಪ್ರತಿದಿನವೂ ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಆರೋಗ್ಯ ಅನ್ನೋದು ವೃದ್ಧಿ ಆಗ್ತಾ ಬರುತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಅಂದರೆ ರಥಸಪ್ತಮಿ ದಿನ ದೇವರ ಮನೆಯಲ್ಲಿ ಅಥವಾ ತುಳಸಿ ಕಟ್ಟೆಯ ಮುಂದೆ ನಾವು ರಥಸಪ್ತಮಿ ರಂಗೋಲಿಯನ್ನ ಹಾಕಿ ಸೂರ್ಯನ ರಥದ ರಂಗೋಲಿಯನ್ನ ಬಿಡಿಸಿದರೆ ತುಂಬಾನೇ ಶ್ರೇಷ್ಠ. ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆಯನ್ನ ಮಾಡಬೇಕು ಅಂತ ನಾನು ಶಾಸ್ತ್ರೋಕ್ತವಾಗಿ ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ರೀತಿಯಾಗಿ ನೀವು ರಂಗೋಲಿಯನ್ನ ಹಾಕಿ ನೀವು ತಾಮ್ರದ ಕಳಶದಲ್ಲಿ ಶುದ್ಧವಾದ ನೀರು, ಅಕ್ಷತೆ, ಸ್ವಲ್ಪ ಅರಿಶಿನ, ಕುಂಕುಮ, ಕೆಂಪು ಹೂಗಳು, ಒಂದು ಎಕ್ಕದ ಎಲೆ ಅಥವಾ ಎಕ್ಕದ ಹೂಗಳನ್ನು ನೀವು ಆ ಒಂದು ನೀರಿಗೆ ಹಾಕಿ ಅದರಲ್ಲಿ ಅರ್ಘ್ಯವನ್ನು ನೀಡಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಪೂರ್ವಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೂರ್ಯ ಉದಯವಾಗುತ್ತಿರುವಂಥ ಸಮಯದಲ್ಲಿ ಅರ್ಘ್ಯವನ್ನು ನೀಡಬೇಕು. ನೀವು ಎತ್ತರದ ಒಂದು ಸ್ಥಳಕ್ಕೆ ಹೋಗಬೇಕು ಅಥವಾ ನೀವು ಟೆರೆಸ್ ಮೇಲೂ ಕೂಡ ಇದನ್ನು ನೀವು ಮಾಡಬೇಕಾಗುತ್ತೆ. ಆ ಅರ್ಘ್ಯವನ್ನು ನೀಡಬೇಕಾದ್ರೆ ನಿಮ್ಮ ಕೈ ಪೂರ್ತಿ ನಿಮ್ಮ ತಲೆಯ ಮೇಲಿರಬೇಕು. ಆ ರೀತಿಯಾಗಿ ನೀವು ಅರ್ಘ್ಯವನ್ನು ಬಿಡಬೇಕು. ಯಾವ್ದಾರ ಒಂದು ಗಿಡ ಇದ್ದರೆ ಆ ಗಿಡಕ್ಕೆ ನೀರು ಬೀಳುವ ರೀತಿಯಲ್ಲಿ ನೀವು ಅರ್ಘ್ಯವನ್ನು ನೀಡಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ರಥಸಪ್ತಮಿಯಂದು ಸೂರ್ಯ ನಮಸ್ಕಾರ ಮತ್ತು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯ ಗರ್ಭಾಯ ನಮಃ, ಮರೀಚಯೇ ನಮಃ, ಆದಿತ್ಯಾಯ ನಮಃ, ಸಾವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಮಿತ್ರಾಯ ನಮಃ, ರವಮೇ ನಮಃ, ಎಂದು ಸೂರ್ಯದೇವನ ಈ ದ್ವಾದಶ ನಾಮಸ್ಮರಣೆಯನ್ನು ಮಾಡಿದರೆ ಸರ್ವ ರೋಗಗಳು ಪರಿಹಾರವಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ನಾನು ಹೇಳಿರುವಂಥ ಇಷ್ಟು ನಾವು ಸೂರ್ಯನ ಒಂದು ನಾಮಗಳನ್ನ ನಾವು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ಪಡೆಯಲು ಈ ದಿನ ಮುಂಜಾನೆ ಸ್ನಾನದ ನಂತರ ಪವಿತ್ರ ನದಿ ಮತ್ತು ಜಲಾಶಯ ಅಥವಾ ಹರಿಯುವ ನೀರಿಗೆ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ಬಿಡಬೇಕು ಅಂತ ಹೇಳ್ತಾರೆ. ಬೆಳಿಗ್ಗೆ ಅಥವಾ ಸಂಜೆ ಆದಿತ್ಯ ಹೃದಯ ಪಾರಾಯಣವನ್ನು ಪಠಿಸುವುದು ಅಥವಾ ಕೇಳುವುದರಿಂದ ಕೆಲಸದಲ್ಲಿ ಯಶಸ್ಸು ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.